ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ಬಿಗ್ breakingnews ಅನ್ನ ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರು ರಿಟೈರ್ಮೆಂಟ್ ಆದಂತಹ ಸಮಯದಲ್ಲಿ ಸಿಗುವಂತಹ ಪಿಂಚಣಿ ಪಿಂಚಣಿ ವಿಚಾರದಲ್ಲಿ ಒಂದು ಬಹುದೊಡ್ಡ ಸಿಹಿ ಸುದ್ದಿಯನ್ನ ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ, ನಿವೃತ್ತರಾಗ್ತಾ ಇರುವಂಥ ಸರ್ಕಾರಿ ನೌಕರರಿಗೆ ವರದಾನವಾಗುವಂತಹ ಮಾಹಿತಿ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರಿಯಿಂದ ಮೂವತ್ತು ನಲವತ್ತು ವರ್ಷ ಕಷ್ಟಪಟ್ಟು ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಹಾಗೂ ಸಾರ್ವಜನಿಕರಿಗಾಗಿ ಕೆಲಸ ಮಾಡಿ ರಿಟೈರ್ಡ್ ಆದಂಥ ನೌಕರರಿಗೆ ಪಿಂಚಣಿ ಕಿತ್ಕೊಳ್ಳೋಂಥ ಎಷ್ಟೋ ಉದಾಹರಣೆಗಳನ್ನು ನೋಡಿದ್ದೀವಿ. ಪಿಂಚಣಿ ಲೆಕ್ಕಾಚಾರದಲ್ಲಿ ಮೋಸ ಮಾಡಿ ನಮಗೆ ಸಿಗಬೇಕಾದಂಥ ನ್ಯಾಯಯುತವಾದ ಪಿಂಚಣಿಯನ್ನು ಕೊಡ್ದನೆ ಮೋಸ ಮಾಡುವಂಥ ಎಷ್ಟೋ ಪ್ರಕರಣಗಳನ್ನು ನೋಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿವೃತ್ತ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಪಿಂಚಣಿ ಹಾಗೂ ಪಿಂಚಣಿ ಸೌಲಭ್ಯಗಳನ್ನು ಕೊಡಿಸೋ ವಿಚಾರದಲ್ಲಿ suprimcourt ಹಾಗೂ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಈ ಆದೇಶದಿಂದಾಗಿ ನೌಕರರಿಗೆ ಯಾವೆಲ್ಲ ಲಾಭ ಆಗತ್ತೆ, ನ್ಯಾಯೋಚಿತ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸೋದಕ್ಕಿಂತ ಮುಂಚಿತವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ ಪಿಂಚಣಿದಾರರ ಪರವಾಗಿ ರಾಜ್ಯ ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೆವೆಂತ್ ಪೇ ಕಮಿಷನ್ನಲ್ಲಿ ಏನು ಬಾಕಿ ಇರುವಂತಹ ಮೂವತ್ತು ಶಿಫಾರಸುಗಳನ್ನು ತಕ್ಷಣ ಜಾರಿ ಮಾಡಬೇಕು. ನಿವೃತ್ತ ನೌಕರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಹಾಗೂ ಏಳನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯಗಳನ್ನು ನೀಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ತಕ್ಷಣ ಮಾಡಬೇಕು. ಈ ತಿಂಗಳ ಕೊನೆಯ ಒಳಗಾಗಿ ಇದ್ರ ಬಗ್ಗೆ ಅಧಿಕೃತವಾದ ಒಂದು ಮಾಹಿತಿ, ಅಧಿಕೃತ ಅಧಿಸೂಚನೆಯನ್ನು ರಾಜ್ಯ ಸರ್ಕಾರ ಹೊರಡಿಸಬೇಕು ಅಂತ ಕೇಳ್ತಾ, ಈಗ ನಾನು ಏನು suprimcourt ಹಾಗೂ ಕೇಂದ್ರ ಸರ್ಕಾರ ನೀಡಿದಂಥ ಪಿಂಚಣಿ ವಿಚಾರದಲ್ಲಿ ನೀಡಿದಂಥ ಶುಭ ಸುದ್ದಿಯ ಬಗ್ಗೆ ಚರ್ಚೆ ಮಾಡೋಣ. ಈ ಹಿಂದೆ suprimcourt ಒಂದು ತೀರ್ಪನ್ನು ನೀಡಿತ್ತು. ಆ ತೀರ್ಪನ್ನು ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಆಸಕ್ತಿ ವಹಿಸಿ ಅದಕ್ಕಾಗಿ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಇದರಿಂದ ಎಪ್ಪತ್ತೆಂಟು ಲಕ್ಷ ನೌಕರರು ಪಿಂಚಣಿದಾರರಿಗೆ ವರದಾನ ಆಗತ್ತೆ. ಸರಿಯಾದ ಪಿಂಚಣಿ ಸಿಗುವಂತಹ ಒಂದು ವಿಶೇಷವಾದ ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿ ಇಲ್ಲಿದೆ ನೋಡಿ. ನಿಮಗೆ ಪಿಂಚಣಿ ವಿಚಾರದಲ್ಲಿ suprimcourt ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪು, ಅದು ನಿಮ್ಮೆಲ್ಲರ ಬಾಳಿಗೆ ವರದಾನವಾಗುವಂತಹ ಒಂದು ತೀರ್ಪು ಅಂತಲೇ ಹೇಳ್ಬೋದು. ಈ ತೀರ್ಪಿನ ಬಗ್ಗೆ ಈ ದಿನ ನಿಮ್ಮ ಮುಂದೆ ವಿವರವಾದ ಚರ್ಚೆಯನ್ನು ತೆಗೆದುಕೊಂಡು ಬಂದಿದ್ದೀನಿ. ವಾರ್ಷಿಕ ವೇತನ ಹೆಚ್ಚಳದ ದಿನಾಂಕದಿಂದ, ಅಂದರೆ ಇಯರ್ಲಿ ಇಂಕ್ರಿಮೆಂಟ್ ಕೊಟ್ಟ ದಿನಾಂಕಕ್ಕೆ ಒಂದು ದಿನ ಮೊದಲೇ ನಿವೃತ್ತಿ ಹೊಂದುವ ಸರ್ಕಾರಿ ನೌಕರರಿಗೆ ಲಭಿಸುವ ಪಿಂಚಣಿಯನ್ನು ಲೆಕ್ಕಾಚಾರ ಹಾಕಲು ಕಾಲ್ಪನಿಕ ವೇತನವನ್ನು ಮಾನದಂಡವಾಗಿ ಪರಿಗಣಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ತಿಳಿಸಿದೆ. ಇದು ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಒಂದು ಉತ್ತಮವಾದ ವಿಚಾರ ಅಂತಲೇ ಹೇಳ್ಬೋದು. ಪಿಂಚಣಿ ಲೆಕ್ಕಾಚಾರದಲ್ಲಿ ಕಾಲ್ಪನಿಕ ವೇತನ ಪರಿಗಣನೆ ಮಾಡಲೇಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ತಿಳಿಸಿದೆ. ರಿಟೈರ್ಡ್ ಆದ ನಂತರ ಏನು ಪಿಂಚಣಿ ಲೆಕ್ಕಾಚಾರ ಮಾಡ್ತಾರೆ, ಪೆನ್ಷನ್ ಕ್ಯಾಲ್ಕುಲೇಷನ್ ಮಾಡುವಂಥ ಸಮಯದಲ್ಲಿ ಇದನ್ನು ಪರಿಗಣಿಸಬೇಕು. ಆದರೆ ಈ ದಿನಾಂಕಗಳಿಂದ ನೀಡಲಾದಂತಹ ಕಾಲ್ಪನಿಕ ವೇತನ ಹೆಚ್ಚಳವನ್ನು ಇತರೆ ಪಿಂಚಣಿ ಸೌಲಭ್ಯ ಪಡೆಯುವ ಸಂಬಂಧ ಲೆಕ್ಕಾಚಾರ ಹಾಕಲು ಮಾನದಂಡವಾಗಿ ಪರಿಗಣಿಸೋಕ್ಕೆ ಬರೋದಿಲ್ಲ. ಅಂದರೆ ಕಾಲ್ಪನಿಕ ವೇತನವನ್ನು ಪರಿಗಣಿಸಿ ಪಿಂಚಣಿಯನ್ನು ಮಾಡಬೇಕು. ಕಾಲ್ಪನಿಕ ವೇತನದ ಹೆಚ್ಚಳವನ್ನು ಪಿಂಚಣಿಯ ಇತರೆ ಸೌಲಭ್ಯಗಳ ಹೆಚ್ಚಳಕ್ಕೆ ಲೆಕ್ಕ ಹಾಕಕ್ಕೆ ಬರೋದಿಲ್ಲ ಅಂತ ತಿಳಿಸಿದೆ. ತಮಗೆ ಸ್ವೀಕರಿಸಲಾದಂತಹ ಪಿಂಚಣಿ ಲೆಕ್ಕ ಮಾಡುವ ಉದ್ದೇಶಕ್ಕಷ್ಟೇ ಮಾತ್ರ ಪರಿಗಣಿಸಬೇಕು ಅಂತ ಹೇಳಿ suprimcourt ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಸರ್ಕಾರದ ಆದೇಶ ಸ್ವಾಗತಾರ್ಹ, ಅದನ್ನು welcome ಮಾಡ್ಬೋದು. ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಏಕೀಕೃತ ಪಿಂಚಣಿ ಆಯ್ಕೆಯನ್ನು ಮಾಡಿಕೊಳ್ಳುವ ಕೇಂದ್ರ ಸರ್ಕಾರಿ ನೌಕರರಿಗೂ ಕಾಲ್ಪನಿಕ ವೇತನದ ಪ್ರಯೋಜನವನ್ನು ವಿಸ್ತರಿಸಬಹುದು ಅಂತ ಹೇಳಿ ವಿಸ್ತರಿಸಬೇಕು ಅಂತ ಹೇಳಿ ಅಖಿಲ ಭಾರತ ಎನ್ ಪಿ ಎಸ್ ನೌಕರರ ಒಕ್ಕೂಟದ ಅಧ್ಯಕ್ಷರಾದ ಮಂಜಿತ್ ಸಿಂಗ್ ಪಾಟೀಲ್ರವರು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ.
suprimcourt ಆದೇಶದಲ್ಲಿ ಏನಿದೆ? suprimcourt ಆದೇಶದ ಅನ್ವಯ ಈ ಕುರಿತು ಕೇಂದ್ರ ಸರ್ಕಾರದ ಸಿಬ್ಬಂದಿ ಸಚಿವಾಲಯವು ಆದೇಶವನ್ನು ಹೊರಡಿಸಿದೆ. ಇದರಿಂದಾಗಿ ಕೇಂದ್ರ ಸರ್ಕಾರದ ಸುಮಾರು ನಲವತ್ತಾರು ಲಕ್ಷ ನೌಕರರಿಗೆ ಅನುಕೂಲ ಆಗತ್ತೆ. ಜುಲೈ ಒಂದು ಅಥವಾ ಜನವರಿ ಒಂದನ್ನು ವೇತನ ಹೆಚ್ಚಳದ ದಿನಾಂಕ ಅಂತ ಪರಿಗಣಿಸ್ಬೋದು. ನಿಮಗೆ ಗೊತ್ತಿದೆ, ವರ್ಷಕ್ಕೆ ಎರಡು ಬಾರಿ ಇಂಕ್ರಿಮೆಂಟನ್ನು ರೈಸು ಮಾಡ್ತಾರೆ. ಅಂದರೆ ಕೆಲವರಿಗೆ ಜನವರಿಯಲ್ಲಿ ಇಂಕ್ರಿಮೆಂಟ್ ಸಿಗತ್ತೆ, ಕೆಲವರಿಗೆ ಜುಲೈಯಲ್ಲಿ ಇಂಕ್ರಿಮೆಂಟ್ ಸಿಗತ್ತೆ, ಸಿಗಬಹುದು ಎಂದು ಫೆಬ್ರವರಿ ಇಪ್ಪತ್ತೊಂದು ರಂದು suprimcourt ಸರ್ಕಾರಕ್ಕೆ ಸಲಹೆಯನ್ನು ನೀಡಿತ್ತು. ಆದರೆ ಜೂನ್ ಮೂವತ್ತು ಅಥವಾ ಡಿಸೆಂಬರ್ ಮೂವತ್ತೊಂದರಂದು ನಿವೃತ್ತಿ ಹೊಂದಿದ ಅಥವಾ ನಿವೃತ್ತಿ ಹೊಂದುತ್ತಿರುವ ನೌಕರರ ಪಿಂಚಣಿ ಲೆಕ್ಕಾಚಾರ ಹಾಕಲು ದಿನಾಂಕವನ್ನು ಪರಿಗಣಿಸುವಂತೆ ಸೂಚಿಸಿತ್ತು. ಅಂದರೆ ನಿಮಗೆ ಹೇಳ್ಬೋದು, ಈಗ ಜೂನು ಮೂವತ್ತು ಅಂದರೆ ಜನವರಿ ಒಂದು ಅಥವಾ ಜುಲೈ ಮೂವತ್ತೊಂದಕ್ಕೆ ಇಂಕ್ರಿಮೆಂಟ್ ಸಿಗತ್ತೆ. ಅದೇ ಒಂದಿನ ಲೇಟಾಗಿ ರಿಟೈರ್ಡ್ ಆದರೆ, ಅಂದರೆ ಜೂನು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಆ ರೀತಿ, ಅಥವಾ ಡಿಸೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳಕ್ಕೆ ರಿಟೈರ್ಡ್ ಆದಂಥ ಸಮಯದಲ್ಲಿ ನಮಗೆ ಇಯರ್ಲಿ ಇಂಕ್ರಿಮೆಂಟ್ ಸಿಕ್ಕಿರೋದಿಲ್ಲ. ಹಾಗಾಗಿ ಅದನ್ನು ಪಿಂಚಣಿ ಲೆಕ್ಕಾಚಾರದಲ್ಲಿ ಪರಿಗಣಿಸಕ್ಕೆ ಬರಲ್ಲ. ಆದರೆ suprimcourt ಆದೇಶದ ಪ್ರಕಾರ ಒಂದು ದಿನ ಕಡಿಮೆ ಇದ್ದರೂ ಚಿಂತೆ ಇಲ್ಲ, ಅದನ್ನು ಅಂಗೀಕಾರ ಮಾಡಬೇಕು. ಅಂಗೀಕಾರ ಮಾಡಿ ಮೊದಲು ಇಂಕ್ರಿಮೆಂಟನ್ನು ಕೊಟ್ಟು ಆ ಇಂಕ್ರಿಮೆಂಟನ್ನು ಪಿಂಚಣಿಯಲ್ಲಿ ಲೆಕ್ಕಾಚಾರ ಹಾಕಬೇಕು ಅಂತ ಹೇಳಿ ತಿಳಿಸಿತ್ತು. ಇನ್ನು ಮುಂದೆ ಜುಲೈ ಒಂದು ಅಥವಾ ಜನವರಿ ಒಂದನ್ನು ತಮ್ಮ ವೇತನ ಬಡ್ತಿ ದಿನಾಂಕವಾಗಿ ಆಯ್ಕೆ ಮಾಡಿಕೊಳ್ಳಲು ನೌಕರರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದರಿಂದಾಗಿ ಯಾರ್ಯಾರು ಪಿಂಚಣಿ ಕಡಿಮೆ ಆಗತ್ತೆ, ಒಂದು ದಿನ ಕಡಿಮೆ ಆಯಿತು, ಎರಡು ದಿನ ಕಡಿಮೆ ಆಯಿತು ಅಂತ ಹೇಳಿ ಪಿಂಚಣಿ ವಂಚಿತರಾಗಿದ್ದು, ಒಂದು ಇಂಕ್ರಿಮೆಂಟ್ ವಂಚಿತರಾಗ್ತಿದ್ರಿ, ಅವರೆಲ್ಲರಿಗೂ ಇದರಿಂದ ಉಪಯೋಗ ಆಗತ್ತೆ. ಇದೇ ರೀತಿ ಪಿಂಚಣಿದಾರರಿಗೆ ಉಪಯೋಗ ಆಗುವಂಥ ಮಾಹಿತಿಗಳನ್ನು ತಮ್ಮ ಮುಂದೆ ಹಾಜರುಪಡಿಸುವಂಥ ಕೆಲಸವನ್ನು ಈ ಚಾನಲ್ ವತಿಯಿಂದ ಮಾಡ್ತೀವಿ.